ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿಗೋಸ್ಕರ ನೀವು ರಾಜಕಾರಣ ಮಾಡಕತ್ತಿದ್ದೀರಿ. ಜನವರಿ 26ನೇ ತಾರೀಕಿಗೆ ಹಾಕಿದಂತ ಹಾರ ಕೂಡ ತೆಗೆದಿಲ್ಲ. ನಾಚಿಕೆ ಪಡಬೇಕು ನೀವು. ಎಷ್ಟು ನೋವಾಗುತ್ತೆ ನೀವು ಎಷ್ಟು ಜಾತಿವಾದಿಗಳ ಮುಖ್ಯಮಂತ್ರಿಗಳೇ ನೀವು. ಸಂಗೊಳ್ಳಿ ರಾಯಣ್ಣನ ಮೂರ್ತಿ ಅನಾವರಣ ಮಾಡಕ್ ಹೋದ್ರೆ ಬಾಬಾ ಸಾಹೇಬ್ ಕಾಣಲಿಲ್ಲ ನಿನಗೆ.
Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡೋ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ.
ತಮಗೆಲ್ಲ ತಾವೇ ಪ್ರಕಟ ಮಾಡಿದಂತೆ ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ನಾನು ಅಭಿನಂದನೆಯನ್ನು ಕೂಡ ಸಲ್ಲಿಸಲಿಕ್ಕೆ ನಾನು ಇವತ್ತು ಇಚ್ಛಪಡ್ತಾ ಇದ್ದೀನಿ. ವಿವಿಧ ದಲಿತ ಪರ ಸಂಘಟನೆ ಹಾಗೂ ಪ್ರಗತಿಪರ ಸಂಘಟನೆಯಿಂದ ನಾವು ಹೋರಾಟ ಮಾಡ್ತಿದ್ದೀವಿ. ಕಪ್ಪು ಬಾವುಟವನ್ನು ಪ್ರದರ್ಶನ ಮಾಡ್ತೀವಿ. ಒಬ್ಬ ರಾಜ್ಯದ ಮುಖ್ಯಮಂತ್ರಿಗೆ, ಸ್ಥಳೀಯ ಶಾಸಕರಿಗೆ ನಾವು ಕಪ್ಪು ಬಾವುಟ ಪ್ರದರ್ಶನ ಮಾಡ್ತೀವಿ ಅನ್ನೋದಕ್ಕೆ ಬಲವಾದ ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಯಶ ಪ್ರಶ್ನೆವಾಗಿ ಉಳಿದಿದೆ ಇವತ್ತು. ನಮ್ಗೆ ಇಲ್ಲಿರ್ತಕ್ಕಂಥ ಶಾಸಕ, ಹಿಂದಿನ ಶಾಸಕರಾಗಿರ್ಬೋದು, ಮುಂದಿನ ಶಾಸಕರಾಗಿರ್ಬೋದು, ಈಗಿದ್ದ ಶಾಸಕರು ಆಗಿರ್ಬೋದು, ಈಗಾಗಲೇ ಹಲವಾರು ಸಲ ನಾನು ಮಾತನಾಡಿದ್ದೀನಿ. ಹಿಂದಿನ ಮೂರ್ತಿಯನ್ನು ಕುಂದಿರ್ಸಲಿಕ್ಕೆ ಸನ್ಮಾನ್ಯ ಶ್ರೀ CS ನಾಡವರು ಇದ್ದರು. ಯಾವ ರೀತಿಯಾಗಿ ನಾವು ಹೋರಾಟ ಮಾಡಿದ್ವಿ ಅಂದರೆ 22 ವರ್ಷಗಳ ಕಾಲ, 22 ವರ್ಷಗಳ ಕಾಲ ಸನ್ಮಾನ್ಯ ನಮ್ಮ ಹಿರಿಯ ನಾಯಕರು DB ಮುದುರವರ ನೇತೃತ್ವದಲ್ಲಿ ಹೋರಾಟ ಮಾಡಿ 1 ಲಕ್ಷ ರೂಪಾಯಿ ಮೂರ್ತಿ ಪಡೆದುಕೊಳ್ಳಾಕ 22 ವರ್ಷ ಹೋರಾಟ ಮಾಡಿದ್ದೀವಿ. ತದನಂತರ 22 ವರ್ಷದ ನಂತರ ಒಂದು ಫೈಬರ್ ಮೂರ್ತಿ 1 ಲಕ್ಷ ರೂಪಾಯಿ ಮೂರ್ತಿಗೆ 2 ಲಕ್ಷ ರೂಪಾಯಿ ಅಭಿವೃದ್ಧಿ ಕೆಲಸಕ್ಕಾಗಿ ಅಂತೇಳಿ ಈಗಾಗಲೇ ನಾನು ಪತ್ರಿಕಾ ಮಾಧ್ಯಮ ಸ್ನೇಹಿತರಿದ್ದನ್ನು ಪ್ರಸ್ತುತಪಡಿಸಿದ್ದೀನಿ. ನಾನು ಕೈಲಿಂದ ದುಡ್ಡು ಕೊಟ್ಟಿದ್ದೀನಿ, ನಾನು ಕೈಲಿಂದ ದುಡ್ಡು ಕೊಟ್ಟಿದ್ದೀನಿ ಅಂತ ಹೇಳಿದರು ಮೊನ್ನೆ ಶಾಸಕರು. ಅದ್ರ ಬಗ್ಗೆನೂ ನಾನು ಈಗಾಗಲೇ ಉತ್ತರ ಕೊಟ್ಟಿದ್ದೀನಿ ಮಾಧ್ಯಮದ ಸ್ನೇಹಿತರ ಮುಂದೆ. ಅದಕ್ಕೂ ನಾನು ಸಿದ್ಧಿದ್ದೀನಿ. ಅವ್ರು ಏನಾದರೂ ಕೈಲಾದರೂ ದುಡ್ಡು ಕೊಟ್ಟಿದ್ದರೆ ನಮ್ಮ ಜನಗಳ ಹತ್ರ ನಾವು ಕಾಣಿಕೆಯಾಗಿ ಇಸ್ಕೊಂಡು ಸಂಘಟನೆ ಮುಖಾಂತರ ಅವ್ರು ಕೊಡಲಿಕ್ಕೆ ನಾನು ಸಿದ್ಧಿದ್ದೀನಿ ಅನ್ನುವಂಥ ಮಾತನ್ನು ಕೂಡ ನಾನು ಹೇಳಿದ್ದೀನಿ. ತದನಂತರ ಸುಮಾರು 50 ಲಕ್ಷ ರೂಪಾಯಿ ಅನುದಾನದಲ್ಲಿ ಹಿಂದಿನ ಶಾಸಕರು ಅವರಾದರೂ ಕೂಡ ಕೈಲಿ ದುಡ್ಡು ಕೊಟ್ಟಿಲ್ಲ.
ಸರ್ಕಾರದಿಂದ SFC ಅನುದಾನದಲ್ಲಿ ಸರ್ಕಾರದಿಂದ ವಿಶೇಷ ಫಂಡವಾಗಿ ತಂದು ಮೂರ್ತಿಯನ್ನು ತಂದರು. ಆದರೆ ಮೂರ್ತಿಗೆ ಸ್ವಂತ ಹಣದಿಂದ ರೊಕ್ಕ ಕೊಟ್ಟಂಥವ್ರು ಮಾನ್ಯ ಎಸ್ ಪಾಟೀಲ್ ನಡ್ಡಳ್ಳಿಯವರು. ತಾತ್ಪೂರ್ತಿಕ ಸರ್ಕಾರದ ಬಿಲ್ಗಳ ಆಗ್ಲಾರ ಸಂಬಂಧ ಅವರು 18 ಲಕ್ಷ ರೂಪಾಯಿ ಮೂರ್ತಿಯನ್ನು ತರಿಸಲಿಕ್ಕೆ ಮುದ್ದೇಬಿಹಾಳದಲ್ಲಿ 18 ಲಕ್ಷ ರೂಪಾಯಿ, ನಾಲತ್ವಾಡದಲ್ಲಿ ಕೂಡ 18. ಕಂಚಿನ ಪ್ರತಿಮೆ ಕಳಪೆಯಾಗಿದೆ ಅಂತೇಳಿ ಮಾನ್ಯ CS Nagagowda ಸಾಹೇಬರು ವಿಧಾನಸಭೆಯಲ್ಲಿ 8 ಪ್ರಶ್ನೆಗಳನ್ನು ಹಾಕ್ತಾರೆ. ಯಾವತ್ತಾದರೂ ಕಂಚಿನ ಪ್ರತಿಮೆ ಕಳಪೆಯಾಗಿದೆ ಅನ್ನೋದಕ್ಕೆ ಅವರು ಒಂದು ಸರ್ಕಾರದ ನಿಯಮ ಇದೆ. ತನಿಖೆ ಮಾಡಲಿಕ್ಕೆ ತನಿಖಾಧಿಕಾರಿಗಳನ್ನು ಕೂಡ ನೇಮಿಸಬೇಕಲ್ಲ. ದಿಢೀರ್ನೆ ಸಂಘಟನೆಯವರು, ನಾವು ರಾಜಕೀಯ ಮಾಡಲಾಕತ್ತಿಲ್ಲ, ಸ್ಪಷ್ಟಪಡಿಸ್ತೀನಿ ಅದನ್ನು ಮತ್ತೊಮ್ಮೆ ಮಾಧ್ಯಮದ ಸ್ನೇಹಿತರ ಮುಂದೆ. ಚುನಾವಣೆ ಬಂದಾಗ ನಾವು ಯಾವ ಪಕ್ಷಕ್ಕಾದರೂ ಓಟ್ ಹಾಕ್ಬೋದು, ಚುನಾವಣೆಯಲ್ಲಿ ನಾವು ಯಾವ ಪಕ್ಷಕ್ಕಾದ್ರೂ ನಾವು ಬೆಂಬಲ ಕೊಡ್ಬೋದು. ಗುಪ್ತ ಮತದಾನ ಇದು. ನಾವು ನಾಡಗೌಡ ಸಾಹೇಬರಿಗೆ ಇನ್ನೊಂದು ಸ್ಪಷ್ಟಪಡಿಸಿ, ನಾನು ಓಟ್ ಯಾರಿಗೆ ಹಾಕಿ ನಾನು ನೀವು ಬಹಿರಂಗಪಡಿಸ್ಬಿಡ್ರಿ, ನಾನು ಇವತ್ತೇ ನನ್ನ ಶಿರಚ್ಛೇದನ ಮಾಡ್ಕೋತೀನಿ ಅನ್ನುವಂಥ ವಿಷಯನೂ ಕೂಡ ನಾನು ಹೇಳ್ತೇನೆ. ನಾನು ಶಿರಚ್ಛೇದನ ಮಾಡ್ಕೋತೀನಿ. ನಾನು ಇವತ್ತು ನಾಡಗೌಡರಿಗೆ ಹಾಕಿದ್ದೀನೋ, ಇನ್ನೊಬ್ರಿಗೆ ಹಾಕಿದ್ದೀನೋ, ಬೇರೆ ಪಕ್ಷಕ್ಕೆ ಹಾಕಿದ್ದೀನೋ, ಪಕ್ಷೇತರಿಗೆ ಹಾಕಿದ್ದೀನಿ ಅನ್ನೋದು ನನ್ನ ಓಟನ್ನು ನೀವು ಪ್ರದರ್ಶನ ಮಾಡಿಬಿಡ್ರಿ. ನೀವು ನಾನು ಶಿರಚ್ಛೇದನ ಮಾಡ್ಕೋತೀನಿ. ನಮ್ಮ ಜನಾಂಗನೂ ಕೂಡ, ನಮ್ಮ ಸಂಘಟನೆಯವರು ಕೂಡ, ನನ್ನ ಅನ್ಯಾಯಿಗಳು ಕೂಡ ಇದಕ್ಕೆ ಬದ್ಧರಾಗ್ತಾರೆ. ನಾವು ರಾಜಕೀಯ ಮಾಡಕತ್ತಿಲ್ಲ, ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೆಲ್ಲ ರಾಜಕೀಯ ಮಾಡಕತ್ತಿಲ್ಲ. ತಾವು ಅಭಿವೃದ್ಧಿ ಕೆಲಸ ಮಾಡಿದ್ರಿ ಹಿಂದಿನ ನಿರ್ಮಾಣದಲ್ಲಿ, ನಾವು ನಿಮ್ಗಿಲ್ಲ ಅಂತ ಹೇಳ್ತಾ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿಗೋಸ್ಕರ ನೀವು ರಾಜಕಾರಣ ಮಾಡಕತ್ತಿದ್ದೀರಿ. 9 ತಿಂಗಳಾಯ್ತು ನಿಮ್ಮ ಸರ್ಕಾರ ಬಂದು, 9 ತಿಂಗಳು ಗತಿಸಿದ್ರು ಕೂಡ ಕಾಮಗಾರಿ ಬಗ್ಗೆ ನೀವು ನಿನ್ನೆ ತಾನೇ 125 ಕೋಟಿ ರೂಪಾಯಿ ಕಾಮಗಾರಿಯನ್ನು ನೀವು ಶಿಲಾನ್ಯಾಸನ ಮಾಡಿದ್ರಿ. ನೀವು ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ನೀವು ಕರ್ನಾಟಕ ಸರ್ಕಾರದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿದ್ದೀರಿ. ನೀವು ಹಿಂದುಳಿದವ್ರ ಬಗ್ಗೆ, ದಲಿತರ ಬಗ್ಗೆ ಅಭಿಮಾನ ಇರ್ತಕ್ಕಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ನಿನ್ನೆ ಒಂದು ತಾಸುಗಟ್ಟಲೆ ಭಾಷಣ ಹೊಡೆದ್ರಲ್ಲ ಮಾನ್ಯ ಮುಖ್ಯಮಂತ್ರಿಗಳೇ, ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿ ನೀವು ಅಲ್ಲೇ ಹಾಸಿ ಬರ್ತೀರಿ 3 ಸಲ. ಒಂದ್ಸಲ ಹೆಲಿಪ್ಯಾಡ್ ಇಳಿದಾಗೆ ಇನ್ನೊಂದ್ಸಲ ಐಬೇರಿ ಊಟ ಮಾಡಿದಾಗೆ 3 ಸಲ ನೀವು ಹೋಗ್ತಾ ಇದ್ದೀರಿ. ಜನವರಿ 26ನೇ ತಾರೀಕಿಗೆ ಹಾಕಿದಂತ ಹಾರ ಕೂಡ ತೆಗೆದಿಲ್ಲ. ನಾಚಿಕೆ ಪಡಬೇಕು ನೀವು. ಸ್ಥಳೀಯ ಶಾಸಕರು ಮೊದಲು ನಾಚಿಕೆ ಪಡಬೇಕು, ಸ್ಥಳೀಯ ಪುರಸಭೆ ಮುಖ್ಯಸ್ಥರು ನಾಚಿಕೆ ಪಡಬೇಕು, ಸ್ಥಳೀಯ ಅಧಿಕಾರಿಗಳು ನೀವು ನಾಚಿಕೆ ಪಡಬೇಕು. ಜನವರಿ 26ನೇ ತಾರೀಕಿಗೆ ಹಾಕಿದಂತ ಹಾರಗಳು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಹಾಕಿದಂತ ಹಾರಗಳು ಎಷ್ಟು ನೋವಾಗುತ್ತೆ. ನೀವು ಎಷ್ಟು ಜಾತಿವಾದಿಗಳು ಮುಖ್ಯಮಂತ್ರಿಗಳೇ. ನೀವು ಸಂಗೊಳ್ಳಿ ರಾಯಣ್ಣನ ಮೂರ್ತಿ ಅನಾವರಣ ಮಾಡಕ್ ಹೋದ್ರೆ ಬಾಬಾ ಸಾಹೇಬ್ ಕಾಣಲಿಲ್ಲ ನನಗೆ. ನಾನು ಏಕವಚನದಲ್ಲಿ ಮಾತಾಡಬೇಕಾಗುತ್ತೆ ಮುಖ್ಯಮಂತ್ರಿಗಳಿಗೆ. 3 ಸಲ ಅದೇ ರೋಡ್ನಾಗ ಅದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿ ಮುಂದೆ ಹಾಯಿಸೋದ್ರಲ್ಲ ನಾಡ್ಕೊಡ್ರಿ. ಇನ್ನು ಮುಂದೆ ನೀನು ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿ ಹತ್ರ ಬಂದ್ರೆ ನಿನ್ನ ಪರಿಸ್ಥಿತಿ ನೆಟ್ಟಗಿರಂಗಿಲ್ಲ ನಾಡಗೌಡ ಸಾಹೇಬ್ರೆ. ಜಾತಿ ಜಾತಿ ನಡುವೆ ವಿಷಬೀಜ ಬಿತ್ತಿ ನಮ್ಮ ಜಾತಿಯವರು ಕೂಡ ನಮ್ಮ ಜಗಳ ಹಚ್ತಿರ್ತೀರಲ್ಲ ನೀವು. ಬಹಳ ಹುಷಾರಾಗಿರ್ಬೇಕು ಮಾನ್ಯ ನಿಮ್ಮ ಶಾಸಕರು. ನೀವು ಪತ್ರಿಕಾ ಮಾಧ್ಯಮ ಸ್ನೇಹಿತರ ಮಧ್ಯೆ ಇವತ್ತು ನಾನು ಕೈ ಮುಗಿದು ಕೇಳ್ಕೊತೀನಿ, ಬೇಕಾದ್ರೆ ನೀವು ಓದ್ತಾ ಇನ್ನೂ ಕೂಡ ನಿದರ್ಶನ ಇದೆ, ನೀವು ಹೋಗಿ ಫೋಟೋ ತಗೊಳ್ಳಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿಯನ್ನು ಫೋಟೋ ತಗೊಳ್ರಿ ನೀವು. ಹಿಂದೆ ಇದೇ ಬಿಜೆಪಿ ಸರ್ಕಾರ ಇದ್ದಾಗ, ವಿರೋಧ ಪಕ್ಷದ ನಾಯಕರಿದ್ದಾಗ ಯಾವುದೋ ಬೈಪಾಸ್ ಆಗಿ ಹೋಗ್ತಿದ್ರು, ಅವಾಗಲೂ ಕಾಮಗಾರಿ ನಡೆದಿತ್ತಿಲ್ಲ, ಪೂರ್ತಿಗೊಂಡಿದ್ದಿಲ್ಲ. ನೀವು ಬಂದು ಮೂರ್ತಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿಗೆ ಪುಷ್ಪಾರ್ಚನೆ ಮಾಡಿ ಹೋದ್ರಿ ನೀವು. ನಿಮ್ಗೆ ಅಧಿಕಾರದ ಮದ ಏನಿದೆ ಮುಖ್ಯಮಂತ್ರಿಗಳೇ, ಮಾನ್ಯ ಶಾಸಕರೇ. ಇವಾಗ ಅಂಬೇಡ್ಕರ್ ಕಾಣ್ತಾ ಇಲ್ಲ ನಿಮ್ಗೆ. ಅಂಬೇಡ್ಕರ್ ಹೆಸರು ಬೇಕು, ದಲಿತರು ಹೋಟ್ ಬೇಕು, ಅಲ್ಪಸಂಖ್ಯಾತರು ಹೋಟ್ ಬೇಕು. ಓಲೈಕೆ ಮಾಡುವಂತ ಕೆಲಸ ಬಿಡ್ರಿ ಮಾನ್ಯ ಮುಖ್ಯಮಂತ್ರಿಗಳೇ, ಮಾನ್ಯ CS ನಾಡಗೌಡ್ರಿ. ಮತ್ತೆ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ತತ್ವ ಸಿದ್ಧಾಂತದ ಅಡಿಯಲ್ಲಿ ಅಧಿಕಾರಕ್ಕೆ ಬಂದಿನಿ ಅಂತ ಹೇಳ್ತಿರಲ್ಲ, ನಾಚಿಕೆ ಪಡಬೇಕಿದು. ಜಾತಿ ಜಾತಿಗಳ ನಡುವೆ ವಿಷಬೀಜವನ್ನು ಬಿತ್ತಿದ್ರಿ ನೀವು. ನೀವು ಮಾಡ್ತಕ್ಕಂಥ ಕೆಲಸ ಸರಿಯಿಲ್ಲ. ನಾವೆಲ್ಲರೂ ಒಂದೇ, 100 ಸಂಘಟನೆಗಳಿರಲಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ಬಂದಾಗ ನಾವೆಲ್ಲರೂ ಒಂದೇ. ಇದನ್ನು ಮನಗಂಡು ಮುಂದಿನ ದಿನಮಾನದಲ್ಲಿ ಇಡೀ ರಾಜ್ಯದಾದ್ಯಂತ ಕರೆ ಕೊಡ್ತಾ ಇದ್ದೀವಿ ನಾವು. ಮುದ್ದೇಬಿಹಾಳ ತಾಲೂಕಿನಲ್ಲಿ ಬೃಹತ್ ಪ್ರತಿಭಟನೆ ಮಾಡ್ತಾ ಇದ್ದೀವಿ ನಾವು. ನಾವು ಯಾವುದೇ ಸಮಯ ಯಾವಾಗ ಸಮಯ ಕೊಡ್ತೀವಿ ಅಂತ ಮಾಧ್ಯಮ ಸ್ನೇಹಿತರ ಮುಂದೆ ನಾವು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀವಿ. ನೀನು ಗಲ್ಲಿ ಗಲ್ಲಿಯಲ್ಲಿ ಮುದ್ದೇಬಿಹಾಳ ತಾಲೂಕಿನ ಮತಕ್ಷೇತ್ರದಲ್ಲಿ ಎಲ್ಲಿ ಓಡಾಡ್ತಿದ್ದಿ ನಾವು ಗಮನಿಸ್ತಾ ಇದ್ದೀವಿ. ನಿನಗೆ ನಾವು ಚೀಮಾರಿ ಹಾಕ್ತೀವಿ ದಲಿತ ಸಂಘಟನೆಗಳಿಂದ. ಇಡೀ ಕರ್ನಾಟಕ ರಾಜ್ಯ ಅಂತ ಸುದ್ದಿಯಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅಪಮಾನ ಮಾಡಿದ್ರಿ ನೀವು, ಈ ರಾಜ್ಯದ ಮುಖ್ಯಮಂತ್ರಿಗಳು ಅಪಮಾನ ಮಾಡಿದ್ರಿ, ಈ ತಾಲೂಕಿನ ಶಾಸಕರು ಕೂಡ ಅಪಮಾನ ಮಾಡಿದ್ರಿ ನೀವು.
ಒಂದು ಹಾರ ಹಾಕಕ್ಕೆ ನಿಮ್ಗೆ ಸಮಯ ಇಲ್ಲ ಅಂದ್ರೆ ನೀವು ಅಪಮಾನ ಮಾಡ್ದಂಗಲ್ಲ. ಮಾನ್ಯ ಮುಖ್ಯಮಂತ್ರಿಗಳೇ, ಮಾನ್ಯ ಶಾಸಕರೇ, ನಿಮ್ಮನ್ನು ನೀವು ಸಮರ್ಥನೆ ಮಾಡ್ಕೊಂಡ್ರೆ ಏನು ಬೆಂಗಾವಲು ಇತ್ತು ನಿಮ್ಗ, ಎಷ್ಟು ಆಗ್ತಿತ್ತು ನಿಮ್ಗ? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿಗೆ ನಿಂತ್ಕೊಂಡು ಹಾರ ಹಾಕಕ್ಕೆ ಎಷ್ಟು ಸಮಯ ಬೇಕಾಯ್ತು? ಕೇವಲ 2 ನಿಮಿಷ. ನೀವು ಜಾತಿವಾದಿಗಳಲ್ಲ. ನೀವು ಸಂಗೊಳ್ಳಿ ರಾಯಣ್ಣನ ಮೂರ್ತಿ ಉದ್ಘಾಟನೆ ಮಾಡಿದ್ರಿ, ಸಂಗೊಳ್ಳಿ ರಾಯಣ್ಣನ ಬಗ್ಗೆ ಹೋಗಿದ್ರಲ್ಲ ನೀವು. ನಿಮ್ಮ ಜಾತಿಯ ಗುರುಗಳ ಒಂದು ಗುಡಿಗೆ ಹೋದ್ರಲ್ಲ ಸರೂರಲ್ಲಿ, ನೀವು ಜಾತಿವಾದಿಗಳಲ್ಲ. ಎಲ್ಲಿದ್ದೀರಿ SC ST ಜನಾಂಗದ ಮಂತ್ರಿಗಳೇ, ಎಲ್ಲಿದ್ದೀರಿ? ಎಷ್ಟು ಜಾತಿವಾದಿ ಅಲ್ಲೇ ಇದ್ದಾರೆ ಅನ್ನೋದು ನೀವು ಗಮನಿಸ್ರಿ. ನೀವು ಸಚಿವರುಗಳು ಬಹಳ ಆಕ್ರೋಶಭರಿತವಾಗಿ ಮಾತಾಡಬೇಕಾಗುತ್ತಾ. ಅದಕ್ಕೆ ಈ ಮುಂದಿನ ದಿನಮಾನದಲ್ಲಿ ಅತಿ ಶೀಘ್ರದಲ್ಲಿ ಉಗ್ರವಾದ ಪ್ರತಿಭಟನೆಯನ್ನು ಮಾನ್ಯ CS ನಾಡಗೌಡರ ವಿರುದ್ಧ ನಾವು ಮಾಡೇ ಮಾಡ್ತೀವಿ. ಬಸವಣ್ಣನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಬೇಕಾದ್ರೆ ಇಡೀ ಮುದ್ದೇಬಿಹಾಳ ತಾಲೂಕಿನ ಎಲ್ಲರ ಶ್ರಮ ಇದೆ. ಯಾವುದೂ ಸರ್ಕಾರದ ಅನುದಾನ ಇರಲಿಲ್ಲ, ಸರ್ಕಾರದ ಅನುದಾನಕ್ಕೆ ಒಳಪಡಿಸಲಿಲ್ಲ. ಅದೇ ರೀತಿಯಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿಗೆ ನಾವು ಈಗ ಏನು ಖರ್ಚು ಮಾಡಿದ್ದೀವಲ್ಲ, ಆ ದುಡ್ಡನ್ನು ಎಲ್ಲರ ಹತ್ರ ನಾವು ಕಾಡಿ ಬೇಡಿ ಅಂಬೇಡ್ಕರ್ ಮೂರ್ತಿಯ ಒಂದು ಕಾಮಗಾರಿಯನ್ನು ಎಲ್ಲರ ಹತ್ರ ಕೇಳಿಕೊಂಡು ನಾವು ಸಂಪೂರ್ಣ ಮಾಡೇ ಮಾಡ್ತೀವಿ ಏಪ್ರಿಲ್ 14 ಅನ್ನೋದ್ರಾಗ ಅನ್ನುವಂಥ ಮಾತನ್ನು ಪತ್ರಿಕಾ ಮಾಧ್ಯಮದ ಸ್ನೇಹಿತರ ಮುಂದೆ ಹೇಳಿಕೆ ಇಷ್ಟಪಡ್ತಾರೆ.
ಇರತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತದ ಕಾಮಗಾರಿಯು ಅಪೂರ್ಣಗೊಂಡಿದೆ. ಇಡೀ ಜಿಲ್ಲೆಗೂ ಕೂಡ ಗೊತ್ತಾಗಿದೆ ಇವತ್ತು ಪರಿಸ್ಥಿತಿ. ಕಾರಣ, ಅಪೂರ್ಣಗೊಂಡಂಥ ಕಾಮಗಾರಿಯನ್ನು ಪೂರ್ಣಗೊಳಿಸಬೇಕು ಅಂತಕ್ಕಂಥದ್ದು ನಮ್ಮ ಆಗ್ರಹ. ಅಂದರೆ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಆಗ್ರಹ ಮತ್ತು ವಿವಿಧ ದಲಿತ ಪರ ಸಂಘಟನೆ ಮುಖಂಡರುಗಳು ಕೂಡ ಆಗ್ರಹ ಇದೆ ಮತ್ತು ಸಾರ್ವಜನಿಕರ ಆಗ್ರಹ ಕೂಡ ಇದೆ. ಅದಾಗಿಯೂ ಕೂಡ ಇಲ್ಲಿ ರಾಜಕೀಯ ವ್ಯವಸ್ಥೆ ನಡೆದಿದೆ. ಅಂಬೇಡ್ಕರ್ ಮೂರ್ತಿಯ ಕಾಮಗಾರಿ ಪೂರ್ಣಗೊಳಿಸುವುದರಲ್ಲಿ ರಾಜಕೀಯವಾಗಿ ನಡೆದಿದೆ ಅಂತಕ್ಕಂಥದ್ದು ನಿನ್ನೆಯ ಒಂದು ಘಟನೆ. ಕಾರಣ, ನಿನ್ನೆ ತಾನೇ ರಾಜ್ಯದ ಮುಖ್ಯಮಂತ್ರಿಗಳು ಈ ಮುದ್ದೇಬಿಹಾಳ ಪಟ್ಟಣಕ್ಕೆ ಆಗಮಿಸ್ತಾ ಇದ್ದಾರೆ, ಬಂದಿದ್ದಾರೆ. ನಿನ್ನೆ ಬಂದಂಥ ಸಂದರ್ಭದಲ್ಲಿ ನಾವು ಅದಕ್ಕಿಂತ ಮೊಟ್ಟ ಮೊದಲೇ ನಾವು ಮನವಿಯನ್ನು ಕೊಟ್ಟಿದ್ದೇವೆ ಸರ್ಕಾರ ಗಮನಕ್ಕೆ. ಏನಂತ, ನಮ್ಮದು ಈ ಕಾಮಗಾರಿಯನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿಯ ಕಾಮಗಾರಿಯನ್ನು ಪೂರ್ಣಗೊಳಿಸ್ರಿ, ನಮ್ಮದು ಬೇಡಿಕೆ ಬೇಡಿಕೆಗಳು ಹಿಂಗಿದೆ ಅಂತ ತಿಳ್ಕೊಂಡು ಸರ್ಕಾರ ಗಮನಕ್ಕೆ ಸಾಕಷ್ಟು ಬಾರಿ ತಂದಿದೆ. ಅದಾಗಿಯೂ ಕೂಡ ಯಾರೂ ಕೇರೆ ಅನ್ನಲಿಲ್ಲ. ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೀಸಲಾತಿಗೆ ಬೇಕು, ಹೆಸರಿಗೆ ಹೇಳಕ್ ಬೇಕು, ಎಲ್ಲದಕ್ಕೂ ಬೇಕು. ಆದರೆ ಅವರ ಮೂರ್ತಿಯ ಕಾಮಗಾರಿ ಮಾಡಬೇಕಾದ್ರೆ ಬೇಡ. ಇದು ನಾಚಿಕೆಗೆಡತಕ್ಕಂಥ ಸಂಗತಿ. ಇಡೀ ಭಾರತ ದೇಶವೇ ತಿಳಿಸ್ತಕ್ಕಂಥ ವ್ಯವಸ್ಥೆ ಇದು. ಯಾಕೆ ಈ ರೀತಿಯಾಗಿ ನೀವು ಮೀನ ವಿಷಯಿಸ್ತಕ್ಕಂಥದ್ದು ಅನ್ನೋದು ನಮ್ಗೆ ಯಾರಿಗೂ ಒಬ್ಬರಿಗೆ ತಿಳಿದಂಥ ಒಂದು ಯಕ್ಷ ಪ್ರಶ್ನೆ ಉಳಿದಿದೆ. ಅದರ ಜೊತೆಗೆ ನಾವು ಮನವಿ ಕೊಟ್ಟಂಥ ಸಂದರ್ಭದಲ್ಲಿ ಸರ್ಕಾರ ಗಮನಕ್ಕೆ ತಂದಾಗ ಅವ್ರು ಕೇಳಲಿಲ್ಲಲ್ಲ. ಅದಾಗಿಯೂ ಕೂಡ ನಮಗೆ ಅದು ಒಂದು ತಾಳಲಾರದ ಪ್ರಶ್ನೆ ಆಯಿತು. ಆ ಸಂದರ್ಭದಲ್ಲಿ ನಾವು ಅನಿವಾರ್ಯವಾಗಿ ಏನೇ ರಾಜ್ಯದ ಮುಖ್ಯಮಂತ್ರಿಗಳು ಮುದ್ದೇಬಿಹಾಳ ಪಟ್ಟಣಕ್ಕೆ ಆಗಮಿಸಿದ ನಮ್ಮ ಗಮನಕ್ಕೆ ಬಂತಲ್ಲ, ನಾವು ಮತ್ತೆ ಒಂದು ಪತ್ರಿಕಾಗೋಷ್ಠಿ ಕರೆದೇವೆ. ಏನಂತ, ನಮ್ಮ ಬೇಡಿಕೆಗಳು ಇಲ್ಲಿವರೆಗೆ ಈಡೇರಿಲ್ಲ, ಇದನ್ನು ಖಂಡಿಸಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿಯ ಕಾಮಗಾರಿ ಇನ್ನೂವರೆಗೆ ಪೂರ್ಣಗೊಂಡಿಲ್ಲಲ್ಲ, ಅದಕ್ಕೋಸ್ಕರ ನಾವು ಖಂಡಿಸಿ ಏನದ ಈ ಬರ್ತಕ್ಕಂಥ ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾವು ಕಪ್ಪು ಬಾವುಟ ಹಾರಿಸ್ತೇವೆ ಅಂತ ತಿಳ್ಕೊಂಡು ಪತ್ರಿಕಾಗೋಷ್ಠಿ ಮಾಡಿದೆವು. ಆ ಪತ್ರಿಕಾಗೋಷ್ಠಿ ಮಾಡಿದ ಅಷ್ಟೇ ತಡ ಪೊಲೀಸ್ ಇಲಾಖೆಯವರು ನಮ್ಮ ಸುತ್ತಲೂ ಬೆನ್ಗಾವಲಾಗಿ ಗೆಡ್ಡು ಬಿದ್ದುಬಿಟ್ರು. ಏನಂತೆ, ನೀವು ಬರೀ ಸಂಘಟನೆಯವರು, ನೀವು ಕಪ್ಪು ಬಾವುಟ ಹಾರಿಸ್ಬೇಡ್ರಿ, ಜಿಲ್ಲಾಧಿಕಾರಿಗಳನ್ನ ಕರೆಸೋದು, ಜಿಲ್ಲಾ ಉಪವಿಭಾಗಾಧಿಕಾರಿಗಳನ್ನ ಕರೆಸೋದು, ಮನವೊಲಿಸ್ತಕ್ಕಂಥ ಕೆಲಸ ಮಾಡಿದ್ರಿ. ನಾನು ನೇರವಾಗಿ ಹೇಳ್ತೀನಿ ಇವತ್ತು ಮಾಧ್ಯಮದ ಮುಖಾಂತರ, ನೀವು ಅವತ್ತೇನು ಮಾಡಿದ್ರಿ, ಪೊಲೀಸ್ ಇಲಾಖೆಯವರು ಚೂ ಬಿಟ್ಟು ಈ ಸ್ಥಳೀಯ ಶಾಸಕರು CS ನಾಡಗೌಡ್ರೆ, ನಮ್ಮ ವಿರೋಧಿಗಳ ನಿಮ್ಮ ಬಗ್ಗೆ ಮಾತಾಡಕತ್ತಿಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿಯ ಕಾಮಗಾರಿ ಮಾಡೋದ್ರಲ್ಲಿ ವಿಫಲ ಹೊಂದಿದ್ರಲ್ಲ, ಈಗ ನೇರವಾಗಿ ಹೇಳ್ತೀನಿ, ದಲಿತ ವಿರೋಧಿಗಳಂತ ಹೇಳಕ್ ಬಯಸ್ತಾ ಇದ್ದೀನಿ. ಇವತ್ತು ನಾವೇನು ರಾಜಕೀಯ ಮಾಡಕ್ ಬಂದಿಲ್ಲ ಇಲ್ಲಿ, ನಾವು ಸಂಘಟನೆಯವರು. ಎಲ್ಲಿ ಅನ್ಯಾಯ ಆಗಿರ್ತದೆ ಅದಕ್ಕೆ ಧ್ವನಿ ಎತ್ತಕ್ಕಂಥ ಕೆಲಸ ಅದು ಕೇವಲ DSS ಸಂಘಟನೆ ಅಂತಕ್ಕಂಥದ್ದು ನಿಮ್ಮ ಮಾಧ್ಯಮದ ಮುಖಾಂತರ ಕೂಡ ನಾನು ಹೇಳಕ್ ಬಯಸ್ತಾ ಇದ್ದೇನೆ. ಅದರ ಜೊತೆಗೆ ನಮ್ಮನ್ನು ಬಂಧಿಸಿದ್ರು ಪೊಲೀಸರು, ಕಪ್ಪು ಬಾವುಟ ಹಾರಿಸಿದ್ರೆ ನಮ್ದೆಲ್ಲ ಸುದ್ದಿ ಗೊತ್ತಾಗತ್ತಂತೇಳಿ CS ನಾಡಗೌಡ್ರು ಏನ್ ಮಾಡ್ಬಿಟ್ರು ಅಂದ್ರೆ, ಈ ರಾಜ್ಯದ ಮುಖ್ಯಮಂತ್ರಿಗಳು ಬರ್ತಾರೆ, ಕಪ್ಪು ಬಾವುಟ ಹಾರಿಸ್ತಾರೆ, ನನ್ನೆಲ್ಲ ಪ್ರಶ್ನೆಗಳನ್ನ ಈ ರಾಜ್ಯದ ಮುಖ್ಯಮಂತ್ರಿಗಳ ಮುಂದಿಡ್ತಾರೆ, ನಾನು ಮಾಡಿದ ತಪ್ಪುಗಳನ್ನು ಮುಂದಿಟ್ರೆ ನಾವು ಅವ್ರು ಚೀಮಾರಿ ಹಾಕ್ತಾರೆ ಅಂತ ತಿಳ್ಕೊಂಡ್ಬಿಟ್ಟು ಪೊಲೀಸ್ ಇಲಾಖೆಗೆ ಏನು ಹೇಳ್ಬಿಟ್ರು ಅಂತಂದ್ರೆ, ಅವ್ರು ಏನು ಮಾತ್ರ ಬಿಡಕ್ಕೆ ಹೋಗಬೇಡಿ, ಹೆಂಗಾರು ಮಾಡಿ ಅರೆಸ್ಟ್ ಮಾಡಿ, ಹೆಂಗಾರು ಮಾಡಿ ಅರೆಸ್ಟ್ ಮಾಡಿ. ರೀ, ನಾನು ಪ್ರಶ್ನೆ ಕೇಳ್ತೀನಿ, ಭಾರತ ದೇಶಕ್ಕೆ ಸ್ವತಂತ್ರ ಸಿಗಬೇಕಾದ್ರೆ ನಮಗೆ ಬ್ರಿಟಿಷರ್ ನಗ್ನಗತ ಕೊಟ್ಟಿಲ್ಲ, ಜೈಲು ಉಂಡು ಪ್ರಾಣವನ್ನೇ ತ್ಯಾಗ ಮಾಡಿದ್ದಾರೆ. ನಮಗೆ ಇಲ್ಲಿ ಜೈಲು ಹೋದ್ರೆ ಅದರೊಳಗೆ ಯಾವ ಸಂದೇಶ ಇದೆ ಹೇಳಿ? ನಮ್ಮ ಮನೆಗೋಸ್ಕರ ಕೇಳಕತ್ತಿಲ್ಲ ನಾವು, ನಮ್ಮ ಮನೆಗೆ ನಾವು ಮಾಡಿ ಕೊಡಿ ಅಂತ ಕೇಳಕತ್ತಿಲ್ಲ. ಸ್ವಂತ ಕೆಲಸ ಬಾಬಾ ಸಾಹೇಬ್ ಇಡೀ ದೇಶಕ್ಕೆ ಬರೆದಂಥ ಒಂದು ಸಂವಿಧಾನದ ಮಹಾನ್ ವ್ಯಕ್ತಿ ಅಂಥವ್ರ ಮೂರ್ತಿಯ ಕಾಮಗಾರಿ ಪೂರ್ಣಗೊಳಿಸಿ ರಾಜಕೀಯ ಮಾಡ್ತಾರೆ ಅಂತಂದ್ರೆ ಇಡೀ ಭಾರತ ದೇಶ ತಿರುಗಿಸುವಂಥ ವ್ಯವಸ್ಥೆ ಇದೆ. ಕೇವಲ ಬರೀ ಮುದ್ದೇಬಿಹಾಳ ಹೇಳಕತ್ತಿಲ್ಲ, ಇಡೀ ದೇಶ ತಿರುಗಿಸ್ತಕ್ಕಂಥ ಕೆಲಸ ಇವತ್ತು ಈ ಮುದ್ದೇಬಿಹಾಳ ಮತಕ್ಷೇತ್ರ ಶಾಸಕರು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ನಮ್ಮ ಪೊಲೀಸ್ ಬಂಧಿಸಿದ್ರಲ್ಲ, ಪೊಲೀಸ್ ಬಂಧಿಸಿದ್ರು ನಮ್ಮನ್ನ ಮುಗಿಯುತ್ತನ ಕಾರ್ಯಕ್ರಮ ಬಿಟ್ಕೊಳ್ಳಿಲ್ಲ. ನೀವು ಬರೀ ಅವರು ಸಂಬಂಧಪಟ್ಟಂತ ಜಿಲ್ಲಾಡಳಿತಕ್ಕೆ ಹೇಳಿದ್ರೆ ಯಾರೋ ಶಾಸಕರು ಇಲ್ರಿ ಆ ಮನವಿ ಕೊಟ್ಬಿಡೋನು ಅದನ್ನ ಮಾಡೋದಂತ ರೀ. ಇದು ಸಾಕಷ್ಟು ಬಾರಿ ಮನವಿ ಕೊಟ್ಟಿದ್ದೇವೆ, ಯಾವ ಪ್ರಶ್ನೆ ಪ್ರಯೋಜನ ಆಗಿಲ್ಲ. ಅದಾಗಿಯೂ ಕೂಡ ಮತ್ತೆ ಒಂದು ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ ಹೇಳ್ಬೇಕಲ್ಲ ತಮ್ಮ ಗಮನಕ್ಕೆ, ನಮ್ಮನ್ನು ಪೊಲೀಸ್ ಇಲಾಖೆಯವರು ಬಂಧಿಸಿದ್ರು, ಬಿಡುಗಡೆಗೊಳಿಸಿದ್ರು, ನಾವು ಬಂದೇವಿ. ಆದರೆ ನಾಳೆಯಿಂದ ನಾವು ದಿನಾಂಕ ಮಾಡ ಹೇಳಂಗಿಲ್ಲ ನಾನು ನಿಮಗೆ, ನಾಳೆ ಅತಿ ಶೀಘ್ರದಲ್ಲಿ ಇದೇ ಸಂಬಂಧಪಟ್ಟಂತ ಕಾಮಗಾರಿಯ ಬಗ್ಗೆ, ಡಾಕ್ಟರ್ BR Ambedkar ಮೂರ್ತಿಯ ಕಾಮಗಾರಿ ಬಗ್ಗೆ ಇದೇ ಸಂಬಂಧಪಟ್ಟಂತ ಸ್ಥಳೀಯ ಶಾಸಕರಾಗಿರ್ತಂಥ CS ನಾಡಗೌಡರ ವಿರುದ್ಧ ವಿವಿಧ ದಲಿತ ಪರ ಪ್ರಗತಿಪರ ಸಂಘಟನೆಗಳ ಮುಖಂಡರು ಎಲ್ಲರೂ ಸೇರಿ ನಾವು ಈ ಪಟ್ಟಣದಲ್ಲಿ ಅತ್ಯಂತ ಬೃಹತ್ವಾದಂಥ ಒಂದು ನಿಮ್ಮ ವಿರುದ್ಧ ಪ್ರತಿಭಟನೆ ಮಾಡ್ತೇವೆ ಅಂತ ತಿಳ್ಕೊಂಡು ಹೇಳಕ್ಕೆ ಈ ಮಾಧ್ಯಮದ ಮುಖಾಂತರ ಬಯಸ್ತಾ ಇದ್ದೀನಿ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.